ನಮ್ಮ ಈ ಕಾರ್ಮಿಕರ ಮಧ್ಯೆ ನಾನೊಂದು ಎರಡು ಮಾತಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಈ ಪಕ್ಷದಲ್ಲಿ ಸುಮಾರು 50 ವರ್ಷ ನಾನು ಸೇವೆ ಮಾಡಿದ್ದೇನೆ. ನಮ್ಮ ಕಾರ್ಮಿಕರುಗಳಿಗೆ ಪಕ್ಷದ ವತಿಯಿಂದ ಸಮಯಕ್ಕೆ ಅನುಸಾರವಾಗಿ ಗುರುತು ಹಿಡಿದು ಅವರಿಗೆ ಕೊಡ್ತಕ್ಕಂಥ ಅಧಿಕಾರಗಳನ್ನು ಕೊಡ್ತಾ ಬಂದಿರತಕ್ಕಂಥ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಆದರೆ ಈಗ ಕಳಕಳಿಯಿಂದ ನಾನು ತುಂಬ ದುಃಖದಿಂದ ಮಾತಾಡೋದೇನೆಂದರೆ, ನಮ್ಮ ಕಾರ್ಮಿಕರ ಪರವಾಗಿ ಮೊನ್ನೆ ರಿಸಲ್ಟ್ ಆಗಿದ್ದು ನಾಮಿನೇಟ್ ಮಾಡಿರ್ತಕ್ಕಂಥ 40 ಪೋಸ್ಟ್ಗಳೊಳಗೆ ನಮ್ಮ ಕಾರ್ಮಿಕರಿಗೆ ಯಾವುದೇ ವಿಧವಾದ ಪ್ರತಿನಿಧಿ ಬಂದಿಲ್ಲ ಅಂತೇಳಿ ನಾನು ಇದನ್ನು ಹೇಳೋಕ್ಕೆ ತುಂಬ ನಾನು ದುಃಖ ಮಾಡ್ತಾಯಿದ್ದೆ. ಆದ್ದರಿಂದ ಮತ್ತೊಂದು ಸರ್ತಿ ತಮ್ಮ ಈ ಒಂದು ಪಟ್ಟಿ ತಯಾರು ಮಾಡ್ತಕ್ಕಂಥ ಸನ್ನಿವೇಶ ಬರ್ತಾ ಇದೆ. ಬಂದಾಗ ತಾವು ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಾಗಿರ್ಬೋದು, ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀಮಾನ್ DK Shivakumar ಅವರಾಗಿರ್ಬೋದು, ಮತ್ತೆ ಮತ್ತಂಥ ಹೈಕಮಾಂಡ್ ಒಳಗಿರೋ ಲೀಡರ್ಗಳು ಯಾರೇ ಆಗಿರ್ಬೋದು, ತಾವುಗಳು ದಯವಿಟ್ಟು ಮನಸ್ಸು ಮಾಡಿ ನಮ್ಮ ಒಂದು ನಾಯಕರಾಗಿರ್ತಕ್ಕಂಥ ಮುರಳಿ ಅಶೋಕ್ ಸಾಲಪ್ಪನವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಆದ್ರೆ ನಮ್ಮ ಕಾರ್ಮಿಕರಿಗೆ ಇರ್ತಕ್ಕಂಥ 3 ಕೋಟಿ ಜನ ಸಫಾಯಿ ಕರ್ಮಚಾರಿಗಳಿಗೆ ತಮ್ಮ ಮನಸ್ಸೊಳಗಿರ್ತಕ್ಕಂಥ ಕುಂದುಕೊರತೆಗಳನ್ನ ನಿವಾರಣೆ ಮಾಡ್ತೀರಂತೇಳಿ ನಾನು ಇಷ್ಟೊಂದು ಮಾತಾಡಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಭೀಮ್. ಮಾತಾಡಿದ್ರು ಅವ್ರಿಗೆ ಯಾಕೆ ನಾವು ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ನಾವು ಈಗ ಎರಡನೇ ಪೀಡೆ ಅಂದರೆ ಅವ್ರ ತಂದೆಯವ್ರ ಜೊತೆಗೆ ನಾವು ಕೆಲಸ ಮಾಡಿ ಅವರಿಗೆ ಈ ರಾಜ್ಯದಲ್ಲಿ ಒಳ್ಳೆಯ ಸ್ಥಾನಮಾನ ಮತ್ತು ಹೆಸರನ್ನು ಕೊಟ್ಟಿರ್ತಕ್ಕಂಥ ಇದೇ ಪಕ್ಷದ ಪರವಾಗಿ ನಾನು ಮತ್ತೆ ಕೇಳೋದು, ಅವ್ರ ತಂದೆಗೆ ತಾವು ಮಾಡಿದ್ದನ್ನು ನಾವು ತುಂಬ ಸಂತೋಷಪಟ್ಟು ಇವತ್ತು ನಾವು ಹೆಮ್ಮೆಯಿಂದ ಮಾತಾಡ್ತಾ ಇದ್ದೀರಿ. ಅದೇ ಪರವಾಗಿ ಅವರ ಸುಪುತ್ರ ಅಂದರೆ ಅವರ ಚಿರಂಜೀವಿಯಾದ ಶ್ರೀಮಾನ್ ಮುರಳಿ ಅಶೋಕ್ ಸಾಲಪ್ಪನವರಿಗೆ ತಾವುಗಾನ ಚೇರ್ಮನ್ ಕೊಟ್ಟರೆ ನಮಗೆ ಅದಕ್ಕಿಂತ ಸಂತೋಷ, ನಾವೇ ಚೇರ್ಮನ್ ಆದಂಗೆ ನಾವು ಸಂತೋಷ ಪಡ್ತೀವಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈಗ ಮೊನ್ನೆ ತಾನೇ ನಿಗಮ ಮಂಡಳಿಗಳಿಗೆ 40ರಿಂದ 44 ಅಧ್ಯಕ್ಷರನ್ನ ಅನೌನ್ಸ್ ಮಾಡಿರ್ತಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಅದರಲ್ಲಿ ನಮ್ಮ ಸಫಾಯಿ ಕರ್ಮಚಾರಿ ಒಂದು ಆಯೋಗದ ಅಭಿವೃದ್ಧಿ ನಿಗಮಕ್ಕೆ ನಮ್ಮ ಈ ಪೌರ ಕಾರ್ಮಿಕರ ಸಫಾಯಿ ಕರ್ಮಚಾರಿಗಳ ಕಷ್ಟ ಸುಖನ ತಿಳ್ಕೊಂಡಿರೋರು, ಅದರ ಆಗು ಹೋಗುಗಳ ಬಗ್ಗೆ ಬಹಳ ಅಗಾಧವಾಗಿ ಅದ್ರ ಬಗ್ಗೆ ತುಂಬ ಕಾಳಜಿ ಇರುವಂಥ ವ್ಯಕ್ತಿಗಳನ್ನೇ ಮಾಡಬೇಕಾಗಿ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅಂಥವರಲ್ಲಿ ಮುಂಚೂಣಿಯಲ್ಲಿ ಯಾರು ನಿಲ್ತಾರಪ್ಪ ಅಂದರೆ ಸನ್ಮಾನ್ಯ IPD ಸಾಲಪ್ಪರವರ ಮಗರವರಾದ ಶ್ರೀ IPD Ashok Salappa sir ಇದರಲ್ಲಿ ಮುಂಚೂಣಿಯಲ್ಲಿ ಇದ್ದಾರೆ. ಆದ್ದರಿಂದ ದಯಮಾಡಿ ಈ ಕೂಡಲೇ ತಾವುಗಳು ಸಫಾಯಿ ಕರ್ಮಚಾರಿಗಳ ಅಭಿವೃದ್ಧಿ ನಿಗಮಕ್ಕೆ ಮತ್ತು ಆಯೋಗಕ್ಕೆ ಅವ್ರನ್ನ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ಸೋಮಶೇಖರ್ ಅಂತೇಳಿ DSS ಸಂಘಟನೆಯಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಿದ್ವಿ. ಏನೇ ಇವತ್ತು ಈ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ಆಯೋಗ ಒಂದು ಮಾಡಿದ್ದಾರೆ. ಅದರಲ್ಲಿ ನಾವು ಈ ಅಶೋಕ್ ಸಾಲಪ್ಪ ಅವರು ಇದ್ದಾರಲ್ಲ, ಅವರು ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಯುವ ನಾಯಕರು ಇರೋದ್ರಿಂದ ಅಂಥವ್ರನ್ನ ನೇಮಕ ಮಾಡಿದ್ರೆ ಬಹಳ ಸೂಕ್ತ ಅಂತ ನಮ್ಮ ಅನಿಸಿಕೆ. ಮತ್ತು ತಂದೆಯವರ ಸ್ಥಾನ ಅವರು ಇವತ್ತು ತುಂಬುತ್ತಾ ಇದ್ದಾರೆ. ಯಾಕಂದರೆ ಸಫಾಯಿ ಕರ್ಮಚಾರಿಗಳ ಅವರ ಕುಂದುಕೊರತೆಗಳಿದೆಯಲ್ಲ, ಅವ್ರಿಗೆ ಗೊತ್ತಿದೆ, ಅದು ಅವ್ರೇನು ನೋವು ತಿಂತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಅಂಥವ್ರಿಗೆ ಕೊಟ್ಟರೆ ಈ ಸಮಾಜ ಮುಂದೆ ಬರ್ಲಿಕ್ಕಾಗುತ್ತೆ ಅಂತ ಹೇಳ್ತಾ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೂ ಮತ್ತು ನಮ್ಮ ಇವರು DK Shivakumar ಅವರಿಗೆ ಮನವಿ ಮಾಡ್ತಿದ್ದೀವಿ. ದಯವಿಟ್ಟು ಇಂಥ ಒಳ್ಳೆ ಯುವ ನಾಯಕರನ್ನ ತಾವು ಆಯ್ಕೆ ಮಾಡಿ ನಮ್ಮ ಸಮುದಾಯನ ಮುಂದುವರಿಸ್ಬೇಕಂತೇಳಿ ಈ ರೀತಿ ಮನವಿ ಮಾಡ್ಕೊಳ್ತೀವಿ.